ಸಂಸ್ಥೆಗಳನ್ನು ಪ್ರಾರಂಭ ಮಾಡಿದರು. ಅದೆಲ್ಲ ಇರಲಿ. ಈ ಮೊಗ್ಲಿಂಗ್ ಅವರ ಕನ್ನಡ ಸೇವೆಯನ್ನು ಗುರುತಿಸಿ ಜರ್ಮನಿಯ ವಿಶ್ವವಿದ್ಯಾಲಯ ಅವರಿಗೆ ಡಾಕ್ಟರೇಟನ್ನು ಕೊಡ್ತು. 36 ವರ್ಷಗಳ ನಂತರ ಕಿಟ್ಟೆಲ್ರಿಗೆ ಕನ್ನಡಕ್ಕಾಗಿ ಅವರು ಮಾಡಿದ ಸೇವೆಗಾಗಿ ಅದೇ ವಿಶ್ವವಿದ್ಯಾಲಯ ಮತ್ತೆ ಡಾಕ್ಟರೇಟ್ ಕೊಡ್ತು. ಸೊ ಹೀಗೆ ಕನ್ನಡ ಬೆಳೆಯೋದಕ್ಕೆ ಕನ್ನಡಿಗರದ್ದಷ್ಟೇ ಅಲ್ಲ, ಹೊರಗಿನವರ ಕೊಡುಗೆ ಕೂಡ ಸಾಕಷ್ಟು ಇದೆ. ನಾವು ಅದನ್ನು ಕೂಡ ಗುರುತಿಸ್ಬೇಕು. ನೀವೆಲ್ಲ ಮಾಧ್ಯಮ ಕ್ಷೇತ್ರವನ್ನು ವೃತ್ತಿಯಾಗಿ ಆರಿಸ್ಕೊಂಡು ಅದರಲ್ಲಿ ಮುಂದುವರಿಯೋದಕ್ಕೆ ಮನಸ್ಸು ಮಾಡಿದ್ದೀರಿ. ಮಾಧ್ಯಮ ಮಧ್ಯದಲ್ಲಿರ್ತಕ್ಕಂಥದ್ದು, ಯಾವುದಕ್ಕೆ ಮಧ್ಯದಲ್ಲಿರ್ತಕ್ಕಂಥದ್ದು? ಒಂದು ಕಡೆ ನ್ಯೂಸ್ ಮೇಕರ್ಸ್ ಇರ್ತಾರೆ, ಇನ್ನೊಂದು ಕಡೆ ನ್ಯೂಸ್ ಸೀಕರ್ಸ್ ಇರ್ತಾರೆ. ಸುದ್ದಿಯನ್ನು ಹುಟ್ಟಿಸುವವರು ಕೆಲವರು, ಆ ಸುದ್ದಿಯನ್ನು ತಿಳಿಯ ಬಯಸ್ತಕ್ಕಂಥವ್ರು ಕೆಲವರು. ಇವರುಗಳ ಮಧ್ಯದಲ್ಲಿ ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲರೂ ಇರ್ತಾರೆ. ಆದ್ದರಿಂದ ಮಾಧ್ಯಮ ಕ್ಷೇತ್ರದಲ್ಲಿ ಅವ ಸಂಪಾದಕ ಆಗಿ ಆಗಲಿ, ಅಥವಾ ಒಂದು ನ್ಯೂಸ್ ಚಾನಲ್ ಅಥವಾ ಪತ್ರಿಕೆ ಇದರ ಮಾಲೀಕನಾಗಿ ಆಗಲಿ, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಆಗಿ ಆಗಲಿ, ವರದಿಗಾರ ಆಗಲಿ, ಪೇಜ್ ಡಿಸೈನರ್ ಆಗಲಿ, ಅಥವಾ ಜರ್ನಲಿಸ್ಟಿಕ್ ಫೋಟೋಗ್ರಾಫರ್ ಆಗಲಿ, ಫೋಟೋ ಜರ್ನಲಿಸಮ್, ಈ ಯಾವುದೇ ಇದಾಗಲಿ, ಇವೆಲ್ಲರೂ ಕೂಡ ನ್ಯೂಸ್ ಮೇಕರ್ಸ್ ಮತ್ತು ನ್ಯೂಸ್ ಸೀಕರ್ಸ್ ಇವರುಗಳ ಮಧ್ಯೆ ಇರ್ತಕ್ಕಂಥವ್ರು. ಆದ್ದರಿಂದ ಇದೊಂದು ದೊಡ್ಡ ವ್ಯೂಹ ಇಲ್ಲದೇನೆ, ಇದೊಂದು ದೊಡ್ಡ ಗುಂಪು ಇಲ್ಲದೇನೆ ಸುದ್ದಿ ಯಾರಿಗೆ ಬೇಕೋ ಅವರಿಗೆ ತಲುಪೋದಿಲ್ಲ. ಇವತ್ತು ಈ ಕ್ಷೇತ್ರ ತುಂಬ ಸ್ಪರ್ಧಾತ್ಮಕವಾಗಿದೆ. ನಾವೆಲ್ಲ ಚಿಕ್ಕವರಿದ್ದಾಗ, ಈಗ 50-60 ವರ್ಷಗಳ ಹಿಂದೆ ಮಾಧ್ಯಮ ಕ್ಷೇತ್ರ ಸರಳವಾಗಿತ್ತು. ಆಗಿದ್ದಿದ್ದು ಎರಡೇ ಮೀಡಿಯಾ, ಒಂದು ವೃತ್ತಪತ್ರಿಕೆ ಪ್ರಿಂಟ್ ಮೀಡಿಯಾ, ಇನ್ನೊಂದು ರೇಡಿಯೋ. ರೇಡಿಯೋ ಕೂಡ ಎಲ್ಲರ ಮನೇಲೇ ಇರ್ತಿರ್ಲಿಲ್ಲ. ನಾನು ರೇಡಿಯೋ ತೊಗೊಂಡಿದ್ದೆ, ನಾನು ಹುಡುಗ ಆಗಿದ್ದಾಗ ಕಾಲೇಜ್ ಮುಗಿಸೋವರೆಗೂ ನನ್ನ ಮನೇಲಿ ರೇಡಿಯೋ ಇರಲಿಲ್ಲ. ನಾನು ಹೈಸ್ಕೂಲ್ ಮೇಷ್ಟ್ರಾಗಿ ವೃತ್ತಿ ಜೀವನ ಪ್ರಾರಂಭ ಮಾಡಿದ ಮೇಲೆ 240 ರೂಪಾಯಿನ ಒಂದು ಬುಷ್ ಟ್ರಾನ್ಸಿಸ್ಟ್ರನ್ನು ಕಂತಿನ ಮೇಲೆ ತಗೊಂಡಿದ್ದೆ. ಸೊ ರೇಡಿಯೋ ಇದ್ದರೂ ಕೂಡ ಕೆಲವರ ಮನೆಯಲ್ಲಿ ಮಾತ್ರ ಇರ್ತಿತ್ತು. ಅತ್ಯಂತ ದುಬಾರಿ ರೇಡಿಯೋ ಅಂದರೆ 400 ರೂಪಾಯಿ. ಅದು 1 ರೂಪಾಯಿಗೆ 2.5 kg ಅಕ್ಕಿ ಸಿಗ್ತಾ ಇದ್ದಂಥ ಕಾಲ.
ಹೀಗೆ ಮಾಧ್ಯಮ ಕ್ಷೇತ್ರ ತುಂಬ ಸರಳವಾಗಿದ್ದಿದ್ದು, ತಾಂತ್ರಿಕತೆ ಮತ್ತು ವೈಜ್ಞಾನಿಕ ಅನ್ವೇಷಣೆಗಳು ಬೆಳೆದ ಹಾಗೆ ಅದು ಸಂಕೀರ್ಣವಾಗ್ತಾ ಬಂತು. ಹಿಂದೆ ಘಟನೆ ನಡೆದ 12-14 ತಾಸುಗಳ ನಂತರ ಅದು ಪತ್ರಿಕೆಯಲ್ಲಿ ಪ್ರಕಟ ಆಗ್ತಿತ್ತು. ರೇಡಿಯೋದಲ್ಲಿ ಪ್ರಸಾರ ಆಗಬೇಕಾದ್ರೂ ಕೂಡ ಕನಿಷ್ಠ 10 ಗಂಟೆಗಳ ಅವಧಿ ತಗೊಳ್ತಿತ್ತು, ಮಧ್ಯಂತರದ ಗ್ಯಾಪ್ ಇರ್ತಿತ್ತು. ಯಾಕೆಂದರೆ ನ್ಯೂಸ್ ಪ್ರಸಾರ ಆಗ್ತಾ ಇದ್ದಿದ್ದೇ ದಿನಕ್ಕೆ 2 ಸಲ ಮಾತ್ರ. ಆದರೆ ಇವತ್ತು ಘಟನೆ ನಡೆದ 5 ನಿಮಿಷಗಳಲ್ಲಿ ಆ ಸುದ್ದಿ ನಮ್ಮ ಜೇಬಿನಲ್ಲಿರುತ್ತೆ. ಇದು ಮಾಧ್ಯಮ ಕ್ಷೇತ್ರದ ಪ್ರಗತಿಯೂ ಹೌದು, ಮಾಧ್ಯಮ ಕ್ಷೇತ್ರದ ಸಮಸ್ಯೆಯೂ ಹೌದು. It is both a progress and a problem. Progress ಯಾಕೆ? ಸುದ್ದಿ ಅಥವಾ ವರದಿ ಅಥವಾ ಮತ್ತೊಂದು ಡೆವಲಪ್ಮೆಂಟಿಗೆ ಸಂಬಂಧಪಟ್ಟಂಥ ರಿಪೋರ್ಟು ಯಾವುದೇ ಆಗಲಿ, ಅದು ಬೇಗ ನಮಗೆ ತಲುಪುತ್ತೆ. ಮತ್ತು ಫೋಟೋಗ್ರಾಫ್ಸನ್ನು ಇವತ್ತು ಟ್ರಾನ್ಸ್ಮಿಟ್ ಮಾಡೋದು ಕೂಡ ಸುಲಭ. ಹೀಗೆಲ್ಲ ಇರೋದ್ರಿಂದ ಇದು ಪ್ರಗತಿ. ಜನ ಸುದ್ದಿಗಾಗಿ ಕಾಯಬೇಕಾಗಿಲ್ಲ, ಅವರಿದ್ದಲ್ಲಿಗೆ ಸುದ್ದಿ ಬಂದು ಬೀಳುತ್ತೆ. ನಾವು ಇಷ್ಟಪಟ್ಟಾಗ ಅದನ್ನು ನೋಡ್ಕೋಬೋದು ತೆಗೆದು. ಅಂತರ್ಜಾಲದಲ್ಲಿ ಆಗಲಿ, ಯೂಟ್ಯೂಬ್ನಲ್ಲಿ ಆಗಲಿ, ಬೇರೆ ಬೇರೆ ಬ್ಲಾಗ್ಸ್ಗಳಲ್ಲಾಗಲಿ. ಹೀಗೆ ಸಮಸ್ಯೆ ಯಾಕೆ? ಈ ತಾಂತ್ರಿಕತೆಯ ಮಿತಿಮೀರಿದ ಓಟ ಅನಗತ್ಯವಾದ ಸ್ಪರ್ಧೆಯನ್ನು ಈ ಕ್ಷೇತ್ರದಲ್ಲಿ ಹುಟ್ಟು ಹಾಕಿದೆ. ಎಷ್ಟೊಂದು ನ್ಯೂಸ್ ಚಾನೆಲ್ಗಳಿದ್ದಾವೆ, ಬೇರೆ ಚಾನೆಲ್ಗಳ ವಿಷಯ ಬಿಡಿ, ವಿವಿಧ ಭಾಷೆಗಳಲ್ಲಿ ಅದು ಎಷ್ಟು ನ್ಯೂಸ್ ಚಾನೆಲ್ಗಳಿದ್ದಾವೆ. ನಮ್ಮ ಕನ್ನಡದಲ್ಲೇ ಬಹುಶಃ ಒಂದು 10 ಇದೆಯೋ ಏನೋ, ಅಥವಾ ಇನ್ನೂ ಜಾಸ್ತಿ ಇದೆ. ಇವು ಕೇವಲ ನ್ಯೂಸನ್ನೇ ಹೇಳುವುದನ್ನು ಗುರಿಯಾಗಿ ಇಟ್ಟುಕೊಂಡಾಗ ಈ ಚಾನೆಲ್ಗಳ ನಡುವಿನ ಸ್ಪರ್ಧೆಯಿಂದಾಗಿ ಬೇಕಿಲ್ಲದೆ ಇರೋ ಕಾರ್ಯಕ್ರಮಗಳನ್ನು ಮಾಡ್ತಾ 24 ಗಂಟೆನೂ ಓಡ್ತಾನೇ ಇರಬೇಕಾಗತ್ತೆ. ಇದರ ಪರಿಣಾಮವಾಗಿಯೇ, ಈ ಅನಿವಾರ್ಯತೆಯಿಂದಾಗಿಯೇ ಪ್ಯಾನಲ್ ಡಿಸ್ಕಷನ್ ಅಂತವನ್ನ ನಾವು ಕನ್ನಡ ನ್ಯೂಸ್ ಚಾನಲ್ ಆಗಲಿ, ಹಿಂದಿ ನ್ಯೂಸ್ ಚಾನಲ್ ಆಗಲಿ, ಇಂಗ್ಲೀಷ್ ನ್ಯೂಸ್ ಚಾನಲ್ ಆಗಲಿ ನಾವು ನೋಡ್ತಾನೆ ಇರ್ತೀವಿ. ಒಂದು ಮೇಘಸ್ಫೋಟ ಆಗಿ 8-9 ಜನ ಸತ್ತಿದ್ದು ಮೊನ್ನೆ ಇದರಲ್ಲಿ ಉತ್ತರಾಂಚಲದಲ್ಲಿ. ಇಡೀ ದಿನ ಅದೇ ಬರ್ತಾ ಇದೆ, ಮಾರನೇ ದಿನ ಕೂಡ ಅದೇ ಬರ್ತಾ ಇದೆ. ಒಂದು ಸುದ್ದಿ ಬ್ರೇಕಿಂಗ್ ನ್ಯೂಸ್ ಅಂತ ಹಾಕಿದರೆ ನಾವಿನ್ನು 3 ಗಂಟೆ ಬಿಟ್ಟು ನೋಡಿದರೂ ಅದು ಬ್ರೇಕಿಂಗ್ ನ್ಯೂಸ್ ಆಗಿರುತ್ತೆ, 6 ಗಂಟೆ ಬಿಟ್ಟು ನೋಡಿದರೂ ಅದು ಬ್ರೇಕಿಂಗ್ ನ್ಯೂಸ್ ಆಗಿರುತ್ತೆ. ಬ್ರೇಕಿಂಗ್ ನ್ಯೂಸ್ ಅನ್ನೋ ಶಬ್ದಕ್ಕೆ ಅರ್ಥನಾದರೂ ಉಳಿಯುತ್ತಾ?
ಈ ಪ್ಯಾನಲ್ ಡಿಸ್ಕಷನ್ಗಳನ್ನು ನೋಡಿಕೊಂಡು ಕೇಳಿಕೊಂಡು ರಾಜಕಾರಣಿಗಳಾಗಲಿ ಮತ್ತೊಬ್ಬರಾಗಲಿ ತಾವು ಮಾಡಬೇಕಾಗಿದ್ದನ್ನು ಮಾಡ್ತಾರ. ಬಿಟ್ಬಿಡುತ್ತೆ. ಏನು ಸೆಪ್ಟೆಂಬರ್ನಲ್ಲಿ ಕಾಂಗ್ರೆಸ್ನಲ್ಲಿ ಸರ್ಕಾರದಲ್ಲಿ ಕ್ರಾಂತಿ ಆಗ್ಬಿಡುತ್ತೆ, ಅದ್ರ ಬಗ್ಗೆ ಪ್ಯಾನಲ್ ಡಿಸ್ಕಷನ್. ಈ ಪ್ಯಾನಲ್ ಡಿಸ್ಕಷನ್ ಕೇಳ್ಕೊಂಡು ಸರ್ಕಾರದಲ್ಲಿರೋ ತೀರ್ಮಾನ ತಗೊಳ್ಳೋದಿಲ್ಲ. ಅವರು ಅವ್ರವ್ರಿಗೆ ಏನು ಅಗತ್ಯ ಬೀಳುತ್ತೋ ಏನು ಅನಿವಾರ್ಯತೆ ಬರುತ್ತೋ ಅದರ ಆಧಾರದ ಮೇಲೆ ತೀರ್ಮಾನಗಳು ನಡೆಯುತ್ತೆ. ಪ್ರಣವ್ ಮುಖರ್ಜಿ ಅವರು ಅನಾರೋಗ್ಯದಿಂದ ಆಸ್ಪತ್ರೆಗೆ ಸೇರಿದ್ದಾರೆ. ಅದನ್ನು ಬಿಟ್ಟು ಯಾರೋ ಒಬ್ಬ ನಟ ಅವನಿಗೆ ಯಾರೋ ಒಬ್ಬಳು ಮೋಸ ಮಾಡಿ ಅವನು ಆತ್ಮಹತ್ಯೆ ಮಾಡ್ಕೊಂಡು ಇಡೀ ದಿನ ಆ ಸುದ್ದಿ ಬಂದಿದೆ ಆ ದಿನಗಳಲ್ಲಿ. ಮಾಧ್ಯಮದಿಂದ ನಾವು ನಿರೀಕ್ಷಿಸಬೇಕಾದ್ದು ಇದೇನಾ? ಮಾಧ್ಯಮ ಕ್ಷೇತ್ರ ಕೆಲಸ ಮಾಡಬೇಕಾದ್ದು ಹೀಗೇನಾ? ಮಾಧ್ಯಮ ಕ್ಷೇತ್ರದ ಗುರಿಗಳನ್ನು ಹೇಳಬೇಕಾದ್ರೆ it should be educative, it should support development ಇತ್ಯಾದಿಯಾಗಿ ನಾಲ್ಕೈದು ಗುರಿಗಳನ್ನು, it should be entertaining, ಈ ಥರ ನಾಲ್ಕೈದು ಗುರಿಗಳನ್ನು ಮುಖ್ಯವಾಗಿ ಹೇಳ್ತಾರೆ. ನನಗೆ ನೆನಪಿರುವ ಹಾಗೆ ಪತ್ರಿಕಾ ಕ್ಷೇತ್ರವನ್ನು ಕುರಿತು ಕನ್ನಡದಲ್ಲಿ ಮೊದಲು ಬಂದ ಪುಸ್ತಕ ಪತ್ರಿಕಾ ಪ್ರಪಂಚ ಅನ್ನುವಂಥದ್ದು ಉಡುಪಿಯ MGM ಪ್ರಕಾಶನದಿಂದ ಅದು ಪ್ರಕಟ ಆಗಿತ್ತು. ಸುಮಾರು ಒಂದು 68 ಪುಟದ ಪುಸ್ತಕ, ಸಾಕಷ್ಟು ಇನ್ಫಾರ್ಮೇಟಿವ್ ಆಗಿ ಇತ್ತು. ಸೊ ಹೀಗೆ ಒಂದು ಅನಾರೋಗ್ಯಕರ ಸ್ಪರ್ಧೆಯಲ್ಲಿ ಮಾಧ್ಯಮ ಕ್ಷೇತ್ರದ ಕೆಲಸಗಾರರಾಗಿ ನೀವು ಯುವಕ ಯುವತಿಯರು ಪ್ರವೇಶಿಸಲಿಕ್ಕೆ ಇರುವಾಗ ನೀವು ಇಂಥ ಸ್ಥಿತಿಯನ್ನು ಹೇಗೆ ಎದುರಿಸಬೇಕು, ಇಂಥ ಸ್ಥಿತಿಯಲ್ಲಿ ಹೇಗೆ ಸರ್ವೈವ್ ಆಗಬೇಕು, ಹಾಗೆ ಸರ್ವೈವ್ ಆಗ್ತಾನೆ ಅದನ್ನು ಉತ್ತಮಗೊಳಿಸೋದಕ್ಕೆ ಹೇಗೆ ಪ್ರಯತ್ನಿಸಬೇಕು. ಯಾರು ಈ ಕ್ಷೇತ್ರವನ್ನು ಸೀರಿಯಸ್ ಆಗಿ ತಗೊಳ್ತೀರಿ ಅವರಿಗೆ ಇದು ಒಂದು ಸವಾಲು. ನಾವು ಆ ಕ್ಷೇತ್ರದಲ್ಲಿ ಇರಬೇಕು, ಯಾಕೆಂದರೆ ನಾವು ಕಲ್ತಿರೋದೇ ಅದನ್ನು, ನಾವು ತರಬೇತಿ ಪಡೆದಿರೋದೇ ಅದರಲ್ಲಿ, ಅದನ್ನು ಬಿಟ್ಟು ಬೇರೆದು ನಮಗೆ ಗೊತ್ತಿಲ್ಲ. ಸರ್ವೈವ್ ಆಗ್ತಾನೆ ಆದಷ್ಟು ಅದರ ಗುಣಮಟ್ಟವನ್ನು ಎತ್ತರಿಸಲಿಕ್ಕೆ ನಾವು ಪ್ರಯತ್ನಿಸಬೇಕಾಗುತ್ತೆ. ಇದು ಹೇಗೆ ಮಾಡೋದು? ನನಗೆ ತಿಳಿದ ಹಾಗೆ ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ 4 ಮುಖ್ಯ ಗುಣಗಳಿರಬೇಕಾಗತ್ತೆ. ಪಾಠ ಮಾಡಬೇಕಾದ್ರೆ ನಿಮ್ಮ ಮೇಷ್ಟ್ರುಗಳು ಅದನ್ನು ಹೇಳಿರ್ಬೋದು, ಬಟ್ ನಾನು ಹೇಳೋದು ಅವ್ರು ಹೇಳೋದು ಒಂದೇನೋ ಬೇರೇನೋ ಗೊತ್ತಿಲ್ಲ. But this is my view point. ಒಂದು, ಮಾಧ್ಯಮ ಕ್ಷೇತ್ರದ ಕೆಲಸಗಾರ ಸಂಪಾದಕನಿಂದ ಹಿಡಿದು ಒಬ್ಬ ಫೋಟೋಗ್ರಾಫರ್ವರೆಗೆ, ಒಬ್ಬ ಪೇಜ್ ಸೆಟರ್ವರೆಗೆ ಹೆಚ್ಚು ಸೂಕ್ಷ್ಮವಾಗಿರಬೇಕು.
ಎರಡನೇದಾಗಿ ಅವನು ಹೆಚ್ಚು ಸ್ಕಿಲ್ಫುಲ್ ಆಗಿರಬೇಕು, ಅಂದರೆ ಅವನಲ್ಲಿ ಹೆಚ್ಚು ಕೌಶಲಗಳಿರಬೇಕು, ಕೌಶಲಗಳಿಂದ ಪರಿಣತನಾಗಿರಬೇಕು. ಮೂರನೇದಾಗಿ ಅವನಲ್ಲಿ ಸ್ವೋಪಜ್ಞತೆ ಇರಬೇಕು. ಸ್ವೋಪಜ್ಞತೆ ಅಂದರೆ ಒರಿಜಿನಾಲಿಟಿ. ಬೇರೆಯವರು ಪ್ರೆಸೆಂಟ್ ಮಾಡಿದ್ದಕ್ಕಿಂತ, ಬೇರೆಯವರು ವಿಶ್ಲೇಷಣೆ ಮಾಡಿದ್ದಕ್ಕಿಂತ ನೀವು ವಿಶ್ಲೇಷಣೆ ಮಾಡೋದರಲ್ಲಿ ಸ್ವಲ್ಪ ಭಿನ್ನತೆ ಇರಬೇಕು. ಅದು ಅರ್ಥವಿಲ್ಲದ ಭಿನ್ನತೆ ಅಲ್ಲ, ಅರ್ಥಪೂರ್ಣವಾದಂಥ ಭಿನ್ನತೆ. ಇದನ್ನು ಸ್ವಂತಿಕೆ, ಒರಿಜಿನಾಲಿಟಿ ಅಥವಾ ಸ್ವೋಪಜ್ಞತೆ ಅಂತ ಕರೀತಾರೆ. ನಾಲ್ಕನೇದಾಗಿ ಬಹುಜ್ಞತೆ ಇರಬೇಕು, ಅಂದರೆ ಹಲವು ವಿಷಯಗಳ ತಿಳುವಳಿಕೆ ಇರಬೇಕು. ಸೂಕ್ಷ್ಮತೆ ಯಾವುದರಲ್ಲಿ? ನಿಮ್ಮ ಅಬ್ಸರ್ವೇಷನ್ನಲ್ಲಿ ಸೂಕ್ಷ್ಮತೆ ಇರಬೇಕು. ವೀಕ್ಷಿಸ್ತಿರಲ್ಲ, ಹೊರಗಡೆ ಪ್ರಪಂಚದಲ್ಲಿ ಏನಾಗ್ತಾ ಇದೆ ಅಥವಾ ಒಂದು ಘಟನೆ ಆದಾಗ ಅದರ ಡೀಟೇಲ್ಸನ್ನು ನೋಡ್ತಿರಲ್ಲ ವರದಿ ಮಾಡಲಿಕ್ಕೆ ಹೋದಾಗ, ಆ ಅಬ್ಸರ್ವೇಷನ್ನಲ್ಲಿ ಸೂಕ್ಷ್ಮತೆ ಇರಬೇಕು. Minute detail should not miss your eyesight. ಅದು ಅಬ್ಸರ್ವೇಷನ್ನಲ್ಲಿ ಸೂಕ್ಷ್ಮತೆ ಅಂತ. ಕೌಶಲ ಅಂತಂದರೆ ಮೊದಲು ಪೆನ್ ಹಿಡ್ಕೊಂಡು, ನಾನು ಅಧ್ಯಾಪಕನಾಗಿ ಕೆಲಸ ಮಾಡೋಕ್ಕೆ ಶುರುವಾದಾಗಿಂದಲೂ ಪತ್ರಕರ್ತರ ಸಂಪರ್ಕ ನನಗೆ ಬಂದಾಗ ವರದಿಗಾರರು ಪ್ರಜಾವಾಣಿಗಾಗಲಿ, ಕನ್ನಡಪ್ರಭಕ್ಕಾಗಲಿ, ಸಂಯುಕ್ತ ಕನ್ನಡಕ್ಕಾಗಲಿ ಹೇಗೆ ವರದಿ ಕಳಿಸ್ತಿದ್ರು ಅನ್ನೋದನ್ನು ನಾನು ನೋಡ್ತಿದ್ದೆ. ಯಾಕೆಂದರೆ ಸಾಮಾನ್ಯವಾಗಿ ನಮ್ಮಂಥ ಅಧ್ಯಾಪಕರೇ ಹೆಚ್ಚಾಗಿ ಅಲ್ಲಿ ವರದಿಗಾರರಾಗಿರ್ತಿದ್ರು. ಫುಲ್ ಟೈಮ್ ವರದಿಗಾರರುಗಳನ್ನು ಅಪಾಯಿಂಟ್ ಮಾಡ್ಕೊಳ್ಳೋ ಪದ್ಧತಿ ಆಮೇಲೆ ಬೆಳೀತು. ಸುಮಾರು ಹೆಚ್ಚು ಕಮ್ಮಿ 1978-80 ಹೊತ್ತಿಗೆ ಅದು ಬೆಳೀತು. ಬರೆದು ನ್ಯೂಸನ್ನು ಅವರು ಕೈಯಲ್ಲಿ ಪೇಪರ್ ಮೇಲೆ ಬರೆದು ಅದನ್ನು ಅವರು ಇದು ಮಾಡ್ತಾಯಿದ್ರು, ರವಾನೆ ಮಾಡ್ತಾಯಿದ್ರು. ಆಕಾಶವಾಣಿ ವರದಿಗಾರರು ವರದಿಯನ್ನು ಬರೆದು ಟೆಲಿಗ್ರಾಫ್ನಲ್ಲಿ ಕಳಿಸ್ತಾ ಇದ್ರು. ಆಕಾಶವಾಣಿಯ ಅಂಗೀಕೃತ ವರದಿಗಾರರಿಗೆ ಫ್ರೀಯಾಗಿ ಟೆಲಿಗ್ರಾಮ್ ಮಾಡುವ ಸೌಲಭ್ಯ ಇರ್ತಿತ್ತು. ಆದರೆ ಈಗ ಹಾಗಲ್ಲ, ನೀವು ಹೇಳಿದ್ದನ್ನು ನಿಮ್ಮ ಮೊಬೈಲ್ ಫೋನು ತಾನು ಬರ್ಕೊಳ್ಳುತ್ತೆ. ವರ್ಬಲ್ ಡಿಕ್ಟೇಷನ್ ಆ ಆ್ಯಪ್ ಇದೆ, ಅದನ್ನು ನಾವು ಬಳಸ್ಕೊಂಡು ನಾವು ಹೇಳ್ತಾ ಇದ್ದಾಗ ಈಗ ನಮ್ಮಂಥವರು ಪುಸ್ತಕ ಬರೆಯೋದಕ್ಕೂ ಕೂಡ ಅದನ್ನು ಉಪಯೋಗಿಸ್ಕೊಂಡು ಎಲ್ಲೆಲ್ಲಿ ಕಾಗುಣಿತ ತಪ್ಪಾಗುತ್ತೆ ಅಲ್ಲಿ ನಾವು ತಿದ್ದುಕೊಂಡು ಪಂಕ್ಚುಯೇಷನ್ ಮಾರ್ಕ್ ಹಾಕಿ ರಫ್ ಮ್ಯಾನಸ್ಕ್ರಿಪ್ಟನ್ನು ರೆಡಿ ಮಾಡುವ ಹಂತಕ್ಕೆ ನಾವು ಬಂದಿದ್ದೇವೆ. ಸೊ ಕಂಪ್ಯೂಟರ್ ಬಳಕೆ ತಿಳಿದಿರಬೇಕು, ಕ್ಯಾಮ್ರಾದ ಬಳಕೆ ತಿಳಿದಿರಬೇಕು. ಆ ಕ್ಯಾಮ್ರಾದಲ್ಲಿ ಅಪರ್ಚರ್ ಸೆಟ್ಟಿಂಗು, ಲೆನ್ಸ್ನಲ್ಲಿ ಎಷ್ಟು ವಿಧ, ಯಾವುದಕ್ಕೆ ಯಾವ ಲೆನ್ಸನ್ನು ಬಳಸಬೇಕು, ಝೂಮಿಂಗ್ ಡಿಸ್ಟೆನ್ಸ್, ಆಬ್ಜೆಕ್ಟ್ ಡಿಸ್ಟೆನ್ಸಿಗೂ ನಮಗೂ ಝೂಮ್ ಎಷ್ಟು ಇಡಬೇಕು, ಇಂಥದ್ದೆಲ್ಲ ಕ್ಯಾಮ್ರಾ ಬಳಕೆಯ ತಿಳುವಳಿಕೆ. ಆಮೇಲೆ ಫೋಟೋಶಾಪ್ ಮಾಡೋದು ಗೊತ್ತಿರಬೇಕು. ಆಮೇಲೆ ದಾಖಲೆಗಳನ್ನು ಸಂಗ್ರಹ ಮಾಡೋದು, ಯಾರ ಮೇಲಾದರೂ ಏನಾದ್ರು ಆಪಾದನೆ ಮಾಡಿ ಯಾವುದೋ ಒಂದು ಕೆಲಸದಲ್ಲಿ ಒಂದು ಯೋಜನೆಯಲ್ಲಿ ಮಿಸ್ಅಪ್ರೋಪ್ರಿಯೇಷನ್ ಆಗ್ತಾ ಇದೆ ಅನ್ಬೇಕಾದ್ರೆ ನೀವು ಅದಕ್ಕೆ ದಾಖಲೆ ಸಂಗ್ರಹ ಮಾಡಬೇಕಾಗತ್ತೆ. ಸುಮ್ಮನೆ ಮಾಡಲಿಕ್ಕಾಗಲ್ಲ. ದಾಖಲೆ ಸಂಗ್ರಹ ಮಾಡಿ ಮಾಡ್ತಕ್ಕಂಥ ವರದಿಗಳೇನೆ ಒಂದಿಷ್ಟು ಮರ್ಯಾದೆಯನ್ನು ಪಡ್ಕೊಳ್ಳುತ್ತೆ ಮತ್ತು ಅದನ್ನು ಸಂಬಂಧಪಟ್ಟವರು ಸೀರಿಯಸ್ ಆಗಿ ತಗೊಳ್ತಾರೆ. ಆಮೇಲೆ ರೆಫರೆನ್ಸ್ ಸ್ಕಿಲ್ಸ್, ಎಲ್ಲ ನಾಲೆಡ್ಜು ನಮಗಿರೋದಿಲ್ಲ. ನಾಲೆಡ್ಜಲ್ಲಿ ಎರಡು ವಿಧ ಅಂತ ಹೇಳ್ತಾರೆ. ಒಂದು ಸಂಗತಿಯನ್ನು, ವಿಷಯವನ್ನು, ಸಬ್ಜೆಕ್ಟ್ ಮ್ಯಾಟರನ್ನು ನಾವು ನೇರವಾಗಿ ತಿಳ್ಕೊಂಡಿರೋದು. ಎರಡನೇದು ನಮಗೆ ಗೊತ್ತಿಲ್ಲದೆ ಇದ್ದಿದ್ದಕ್ಕೆ ಸೋರ್ಸ್ ಎಲ್ಲಿದೆ, ಆ ಯಾವುದಕ್ಕೆ ಎಲ್ಲಿ ನಮಗೆ ಆಧಾರ ಸಿಗುತ್ತೆ, ಯಾವುದನ್ನು ರೆಫರ್ ಮಾಡಬೇಕು ಅನ್ನುವ ನಾಲೆಡ್ಜ್ ಇರ್ತಕ್ಕಂಥದ್ದು. ಹೀಗೆ ಇದು ಗೊತ್ತಿರಬೇಕು. ಇಂಥದ್ದೆಲ್ಲ ನಮ್ಮ ಕೌಶಲಗಳಲ್ಲಿ ಬರುತ್ತೆ. ಸೋಪಜ್ಞತೆ, ಒರಿಜಿನಾಲಿಟಿ ಯಾವುದರಲ್ಲಿ? ಸಂಗತಿಗಳನ್ನು ವಿಶ್ಲೇಷಿಸುವುದರಲ್ಲಿ, in the analysis of the events, ಅದರಲ್ಲಿ ಸೋಪಜ್ಞತೆ ಇರಬೇಕು. ಅವನ್ನು ಪರಸ್ಪರ ಕಾರಿಲೇಟ್ ಮಾಡುವಲ್ಲಿ, ಎತ್ತೀತು ಅಂದರೆ ಕೊಟ್ಟಿಗೆ ಕಟ್ಟು ಅನ್ನುವಂಥದ್ದಲ್ಲ. ಒಂದು ಸಂಗತಿ ನಾವು ಕೇಳಿದ್ದು ಮತ್ತೊಂದು ಸಂಗತಿ ಜೊತೆಗೆ ಟ್ಯಾಲಿ ಆಗುತ್ತೋ ಇಲ್ವೋ, ಆಗದೇ ಇದ್ದರೆ ಅದಕ್ಕೆ ಕಾರಣಗಳೇನು, ಅಥವಾ ಆಗತ್ತೆ ಅಂತಾದರೆ ಹೇಗಾಗತ್ತೆ, ಈ ರೀತಿ ಕಾರಿಲೇಟ್ ಮಾಡುವಲ್ಲಿ ನಮ್ಮ ಒರಿಜಿನಾಲಿಟಿ ಕೆಲಸ ಮಾಡಬೇಕು. ಆಮೇಲೆ ಅವನ್ನು ಅರ್ಥೈಸಿಕೊಂಡು ಫೈಂಡಿಂಗ್ಸನ್ನು ಕೊಡೋದ್ರಲ್ಲಿ ನಮ್ಮ ಒರಿಜಿನಾಲಿಟಿ, ನಮ್ಮ ಸ್ವಪಜ್ಞತೆ ಕೆಲಸ ಮಾಡಬೇಕು. ಬಹುಜ್ಞತೆ ಅನ್ನೋದು ಸಾಧಿಸಿಕೊಳ್ಳೋದಕ್ಕೆ ಬಹಳ ಕಷ್ಟವಾದಂಥ ಒಂದು ಗುಣ. ಬಹುಜ್ಞತೆ ಅಂದರೆ ಹಲವು ವಿಷಯಗಳನ್ನು ತಿಳಿದಿರೋದು. ಆಗ ಪತ್ರಕರ್ತನಿಗೆ ಓದುವುದು ಬರೆಯುವುದು ಅಷ್ಟು ಗೊತ್ತಿದ್ದರೆ ಸಾಕಿತ್ತು, ಆದರೆ ಈಗ ಅಷ್ಟು ಸಾಕಾಗೋದಿಲ್ಲ. ಭಾಷೆ ಒಂದು ಸರಿಯಾಗಿ ಗೊತ್ತಿದ್ದರೆ ಸಾಕಿತ್ತು, ಈಗ ಭಾಷೆನೂ ಗೊತ್ತಿರಬೇಕು, ಅದಕ್ಕೆ ಸಪೋರ್ಟಿಂಗ್ ಆಗಿ ಸಾಹಿತ್ಯ ಗೊತ್ತಿರಬೇಕು, ಇತಿಹಾಸ ಗೊತ್ತಿರಬೇಕು. ಕೊನೆ ಪಕ್ಷ ಯಾವ ಜಾಗದ ಬಗ್ಗೆ ನೀವು ರಿಪೋರ್ಟ್ ಮಾಡ್ತಿದ್ದೀರಿ ಅದರ ಇತಿಹಾಸವಾದರೂ ನಿಮಗೆ ಗೊತ್ತಿರಬೇಕು. ಆಮೇಲೆ ರಾಜಕೀಯ ಘಟನಾವಳಿಗಳು ಅವುಗಳು ಹೇಗೆ ನಡೀತಾ ಇದ್ದಾವೆ ಏನು, ಅವುಗಳ ಕಡೆ ಒಂದು ಕಣ್ಣಿರಬೇಕು. ಆಮೇಲೆ ಎಷ್ಟು ಬಗೆಯಲ್ಲಿ ಮೋಸಗಳು ನಡೀತವೆ ಅದು ಕೂಡ ಗೊತ್ತಿರಬೇಕು. 64 ವಿದ್ಯೆಗಳು ಅಂತ ನಮ್ಮಲ್ಲಿ ಏನು ಹಿಂದೆ ಹೇಳ್ತಾ ಇದ್ರು, ಚತುಷ್ಷಷ್ಟಿ ವಿದ್ಯೆ, ತಸ್ಕರ ವಿದ್ಯೆ ಅನ್ನೋದು ಕೂಡ ಅದರಲ್ಲೂ ಒಂದು. ಹೀಗೆ ಮೋಸದ ಬಗೆಗಳ ವಿಚಾರ ಗೊತ್ತಿರ. ಈ ಸೈಬರ್ ವಂಚನೆಗಳು ಎಷ್ಟು ಥರದಲ್ಲೇ ಆಗತ್ತೆ, ಎಷ್ಟೊಂದು ರೀತಿಯಲ್ಲೇ ಆಗತ್ತೆ. ನಮಗದ್ರ ಎಚ್ಚರ ಇರಬೇಕು. ಎಚ್ಚರ ಇದ್ದಾಗ ಮಾತ್ರ ಓದುಗರಲ್ಲಿ ನಾವು ಅದನ್ನು ಅಥವಾ ವೀಕ್ಷಕರಲ್ಲಿ ಅದನ್ನು ಎಚ್ಚರವನ್ನು ಮೂಡಿಸೋದಕ್ಕೆ ಸಾಧ್ಯ. ಸರಿಯಾಗಿರ್ತಕ್ಕಂಥ ಭಾಷಾ ಜ್ಞಾನ ಇರಬೇಕು. ಆಮೇಲೆ ಬೇರೆ ಮಾಧ್ಯಮದವರು, ಬೇರೆ ಬೇರೆ TV ಚಾನಲ್ನವರು, ಬೇರೆ ಬೇರೆ ಪತ್ರಿಕೆಗಳು ಯಾವ ವೇಗದಲ್ಲಿ ಹೋಗ್ತಾ ಇದ್ದಾರೆ, ಅವರು ಯಾವ ಇದನ್ನು ಟೆಕ್ನಿಕ್ಗಳನ್ನು ಅಡಾಪ್ಟ್ ಮಾಡ್ಕೊಳ್ತಿದ್ದಾರೆ, ಇಂಥ ವಿಷಯಗಳ ಜ್ಞಾನ ಇರಬೇಕು. ಆವಾಗ ಮಾತ್ರ ನೀವು ಯಾವ ಪತ್ರಿಕೆ ಅಥವಾ ಚಾನಲ್ಗೆ ಕೆಲಸ ಮಾಡ್ತಾ ಇದ್ದೀರಿ ಅದರ ಪ್ರೋಗ್ರೆಸ್ನಲ್ಲಿ ನೀವು ಪಾರ್ಟ್ನರ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ನನಗೆ ನೆನಪಿರೋ ಹಾಗೆ ಉದಯವಾಣಿ ಶುರುವಾದ ಮೇಲೆ ಅಲ್ಲಿವರೆಗೂ ಪ್ರಜಾವಾಣಿ ಅತ್ಯಂತ ಉತ್ತಮವಾದ ಕಾಗದವನ್ನು ಬಳಸ್ತಾ ಇದ್ದಂಥ ಪತ್ರಿಕೆ ಆಗಿತ್ತು. ಉದಯವಾಣಿ ಶುರುವಾದ ಮೇಲೆ ಇಡೀ ಭಾರತದಲ್ಲಿ ಅತ್ಯುತ್ತಮ ಕಾಗದವನ್ನು at least to the outer pages ಬಳಸುವಂಥ ಪತ್ರಿಕೆ ಆಯಿತು. ಸುಮಾರು 1972ರಲ್ಲಿ ಉದಯವಾಣಿ ಪತ್ರಿಕೆಗೆ, ಪುರುಷೋತ್ತಮಗೆ ನೆನಪಿದೆಯೋ ಇಲ್ವೋ, ನನಗಂತೂ ನೆನಪಿದೆ, ಏನು ರಾಷ್ಟ್ರ ಮಟ್ಟದಲ್ಲಿ ಪ್ರಾದೇಶಿಕ ಪತ್ರಿಕೆಗಳಿಗೆ ಪ್ರಥಮ ಬಹುಮಾನ ರಾಷ್ಟ್ರಪತಿ ಪದಕ ಉದಯವಾಣಿ ಪತ್ರಿಕೆಗೆ ಸಿಕ್ಕಿತ್ತು. ನನಗ್ಯಾಕೆ ನೆನಪಿದೆ ಅಂದರೆ ಆ ವರ್ಷ ನಾನು B.Ed ಮಾಡ್ತಾ ಇದ್ದೆ. ಹೀಗೆ ಅದರ ವಿನ್ಯಾಸವೇ ಒಂಥರ ಹೊಸ, ದಕ್ಷಿಣ ಕನ್ನಡದವ್ರು ಏನು ಮಾಡಿದರೂ ಒಂಥರ ಹೊಸ ರೀತಿಯಲ್ಲಿ ಮಾಡ್ತಾರೆ. ಅದಕ್ಕೆ ಸ್ವಲ್ಪ ನಮಗೆ ಅವ್ರ ಮೇಲೆ ಹೆಲ್ತಿ ಹೊಟ್ಟೆ ಕಿಚ್ಚು, ನಮ್ಗೆ ಹಂಗೆ ಮಾಡೋಕ್ಕಾಗ್ತಿಲ್ವಲ್ಲ ಅಂತ ಹೇಳಿ ಕೈಲಾಗದವ್ನು ಮೈ ಪರಚ್ಕೊಂಡ ಹಾಗೆ. ಸೊ ಇವೆಲ್ಲ ಗೊತ್ತು. ನಮ್ಮಲ್ಲಿ ಒಂದು ಸಂಸ್ಕೃತ ಸುಭಾಷಿತ ಇದೆ, ಒಬ್ಬ ವ್ಯಕ್ತಿ ಚತುರ ಹೇಗಾಗ್ತಾನೆ ಅಂತ ಹೇಳಿ, ಜಾಣ ಹೇಗಾಗ್ತಾನೆ ಅಂತ ಹೇಳಿ. ದೇಶಾಟನಂ ಪಂಡಿತ ಮಿತ್ರತಾಂಚ ನಾನಾರ್ಥಶಾಸ್ತ್ರ ವಿಲೋಕನಂಚ ವಾರಾಂಗನ ರಾಜಸಭಾ ಪ್ರವೇಶವ ಚಾತುರ್ಯ ಮಾಲಾನಿ ಭವಂತಿ ಪಂಚ. ಈ ಐದು ಸೇರಿದರೆ ಒಬ್ಬ ಚತುರನಾಗ್ತಾನೆ. ಏನು? ದೇಶಾಟನಂ, ಊರು ಸುತ್ತಿ ನೋಡಬೇಕು, ದೇಶ ತಿರುಗಿ ನೋಡಬೇಕು, ಪಂಡಿತರ ಸಹವಾಸ ಇರಬೇಕು, ಆಯ್ತಾ. ಆಮೇಲೆ ನಾನಾರ್ಥಶಾಸ್ತ್ರ ವಿಲೋಕನಂಚ, ಅನೇಕ ಶಾಸ್ತ್ರಗಳನ್ನು ಅನೇಕ ವಿಷಯಗಳನ್ನು ಅವರು ಓದ್ಕೊಂಡಿರಬೇಕು. ವಾರಾಂಗನ, ಗಣಿಕೆಯರು ಹೇಗೆ ಮೋಸ ಮಾಡ್ತಾರೆ, ಗಿರಾಕಿಗಳನ್ನು ಯಾಮಾರಿಸ್ತಾರೆ ಅನ್ನೋದು ತಿಳ್ಕೊಂಡಿರ್ಬೇಕು. ಯಾಕೆ ಅಂದರೆ ಇವನ್ ಪೆಗ್ಗು ಬೀಳದೆ ಇರಲಿ ಅಂತ ಹೇಳಿ. ರಾಜಸಭಾ ಪ್ರವೇಶ, ರಾಜಾಂಗಣದಲ್ಲಿ ಏನು ನಡೀತದೆ, ರಾಜಕೀಯದಲ್ಲಿ ಏನು ನಡೀತದೆ ಅನ್ನೋದು ಗೊತ್ತಿರಬೇಕು. ಇವೆಲ್ಲ ಸೇರಿ ಒಬ್ಬ ಮನುಷ್ಯ ಚತುರನಾಗ್ತಾನೆ ಹೇಳ್ತದೆ. ಒಬ್ಬ ಸಾಹಿತಿಯ ಜ್ಞಾನ ಹೇಗೆ ವ್ಯಾಪಕವೂ ಆಳವೂ ಆಗಿರುತ್ತೋ, ಮಾಧ್ಯಮ ಕ್ಷೇತ್ರದಲ್ಲಿ ಪಯನೀರ್ ಆಗಬೇಕು ಅಂತ ಇರ್ತಕ್ಕಂಥವನು ಕೂಡ ಅಷ್ಟೇ ವ್ಯಾಪಕವಾದಂಥ ಆಳವಾದಂಥ ಜ್ಞಾನವನ್ನು ಹೊಂದಿ. ಸಾಮಾನ್ಯ ವರದಿಗಾರನಾಗಿಯೇ ನನ್ನ ಜೀವನ ಕಳಿತಿ ಅನ್ನೋನಿಗೆ ಅಷ್ಟೆಲ್ಲ ಬೇಕಾಗಿಲ್ಲ. ಆದರೆ ಇದರಲ್ಲಿ ನಾನು ಏನನ್ನಾರು ಸಾಧಿಸ್ಬೇಕು, TS Ramachandra Rao ಹಾಗೆ, ಪಡುಕೋಣೆ ರಮಾನಂದರಾಯರ ಹಾಗೆ, ಪಾವೆಂ ಆಚಾರ್ಯರ ಹಾಗೆ, ಸಂತೋಷ್ ಕುಮಾರ್ ಗುಲ್ವಾಡಿಯ ಹಾಗೆ, ರವಿ ಬೆಳಗೆರೆ ಹಾಗೆ, ಪಿ. ಲಂಕೇಶ್ ಹಾಗೆ ನಾನು ಏನಾದರೂ ಇದರಲ್ಲಿ ಸಾಧಿಸಬೇಕು, ನನ್ನ ಛಾಪನ್ನು ಈ ಕ್ಷೇತ್ರದಲ್ಲಿ ಮೂಡಿಸ್ಬೇಕು ಅಂತಿದ್ದರೆ ಈ ವಿಸ್ತಾರವಾದಂತಹ ಅಧ್ಯಯನ, ಅದರ ಪರಿಣಾಮವಾಗಿ ಕಂಡುಕೊಂಡಂಥ ಜ್ಞಾನ, ಅದರ ಮೂಲಕ ಕಂಡುಕೊಂಡಂಥ ಒಳನೋಟಗಳು, ಇವೆಲ್ಲ ಕೂಡ ಅವನಿಗೆ ಅಗತ್ಯ ಆಗುತ್ತೆ. ಅನೇಕ ಪತ್ರಕರ್ತರು ಸೃಜನಶೀಲ ಬರಹಗಾರರಾಗಿದ್ದು ನಾವು ನೋಡಿದ್ದೇವೆ ನಮ್ಮ ಸಮಕಾಲದಲ್ಲಿ. BV Vaikuntharaju ಉದ್ಭವ ಅನ್ನೋ ಕಾದಂಬರಿ ಬರೆದ್ರು. ಅದರ ನಾಟಕ ರೂಪ ಅನೇಕ ಕಡೆಗಳಲ್ಲಿ ಬಹಳ ಚೆನ್ನಾಗಿ ಪ್ರದರ್ಶನ ಆಯಿತು. The outsider ಅನ್ನೋ ಇಂಗ್ಲೀಷ್ ಕಾದಂಬರಿಯನ್ನು ಅವರು ಕನ್ನಡಕ್ಕೆ ಅನುವಾದ ಮಾಡಿದರು. ಇನ್ನು ಕೆಲವು ಕೃತಿಗಳನ್ನು ಬರೆದರು. ಆಮೇಲೆ YNK ಪದ್ಯ ಇಷ್ಟು ಲೈಟ್ ಆದರೆ ಹೇಗೆ ಸ್ವಾಮಿ ಅನ್ನುವ ಹೊಸ ರೀತಿಯ ಪದ್ಯಗಳ ಸಂಕಲನವನ್ನು ಸುಮಾರು 1980ರ ಹೊತ್ತಿಗೆ ಪ್ರಕಟಿಸಿದರು. ಪ್ರಜಾವಾಣಿಯ ಉಪಸಂಪಾದಕರಾಗಿದ್ದವರು ಅವರು, ಸಬ್ ಎಡಿಟರ್ ಆಗಿದ್ದಂಥ. ಗುಂಡು ಅನ್ನೋ ಪದಕ್ಕೆ ವಿಶೇಷ ಅರ್ಥವನ್ನು ಕೊಟ್ಟವರೇ YNK, YN Krishnamurthy. ಹಗಲು ನಮ್ಮದು ಚೌಕ ರೂಮು, ಸಂಜೆಯಾದರೆ ಇದೆ ಗುಂಡು ರೂಮು. ಆ ಸಂಗ್ರಹದಲ್ಲಿನ ಒಂದು ಪದ್ಯ. ಶ್ರೀಪತಿ ಕೊಂಡನೊಂದು ಮಾರುತಿ, ಅವನೀಗ ಕಾರ್ಪತಿ ಅಲ್ಲ ಕ್ರೋರ್ಪತಿ, ಕೊಳ್ಳುತಿ ಮಾರುತಿ, ಮಾರುತಿ ಕೊಳ್ಳುತಿ. ಇದು ಅದೇ ಸಂಗ್ರಹದಲ್ಲಿರ್ತಕ್ಕಂಥ ಇನ್ನೊಂದು ಪದ್ಯ. ವಿಶ್ವಾಮಿತ್ರ ಮೇನಕೆ ಡ್ಯಾನ್ಸ್ ಮಾಡೋದು ಏನಕ್ಕೆ, ವಿಶ್ವಾಮಿತ್ರ ಮೇನಕೆ ಡ್ಯಾನ್ಸ್ ಮಾಡೋದು ಏನಕ್ಕೆ, ಆಸ್ಕ್ ಮಿಸ್ಟರ್ YNK. ಅದೇ ಸಂಗ್ರಹದಲ್ಲಿ ಇನ್ನೊಂದು. ಆದರೆ ಇಂತಹ ಪ್ರತಿಭಾವಂತರ ಸೃಜನಶೀಲ ಸಾಮರ್ಥ್ಯವನ್ನು ಆ ಪತ್ರಿಕೆಯ ಕೆಲಸವೇ ತುಂಬ ನುಂಗಿ ಹಾಕಿಬಿಟ್ಟಿತು. ಹೆಚ್ಚು ಕೃತಿಗಳನ್ನು ಅವ್ರು ಬರೀಲಿಕ್ಕಾಗಲಿಲ್ಲ. ಪದ್ಮರಾಜ್ ದಂಡಾವತಿ ಸುಮಾರು 20 ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಈಚೆಗಷ್ಟೇ ಅವರ ಆತ್ಮಕಥೆ ಪ್ರಕಟ ಆಗಿದೆ ಕನ್ನಡ ವಿಶ್ವವಿದ್ಯಾಲಯದಿಂದ, ನೆನಪೊಂದೇ ಸಾಲದೆ ಅನ್ನುವಂಥದ್ದೇನು. ಪತ್ರಿಕಾ ಮಾಧ್ಯಮದ ವಿದ್ಯಾರ್ಥಿಗಳಿಗಾಗಿ ಅವರೊಂದು 3-4 ಬುಕ್ ಬರೆದಿದ್ದಾರೆ. ಭಾಷಾ ಶುದ್ಧತೆ ಬಗ್ಗೆ ಕೂಡ ಅವರು ಬರೆದಿದ್ದಾರೆ. ಅವರ ಆತ್ಮಕಥೆಯಲ್ಲಿ ಒಂದು ಪತ್ರಿಕಾಲಯದ ಒಳಗಡೆ ಏನೇನು ಕಷ್ಟಗಳು ಬರ್ತವೆ, ಅದನ್ನು ಹೇಗೆ ನಿಭಾಯಿಸಬೇಕು ಅನ್ನುವುದನ್ನು ಬಹಳ ಅನೇಕ ಅನುಭವಗಳ ಮೂಲಕ ವಿವರಿಸಿದ್ದಾರೆ. ಪಿ. ಲಂಕೇಶು, ರವಿ ಬೆಳಗೆರೆ, ಪಾವೆಂ ಆಚಾರ್ಯ, ಪಾಡಿಗಾರು ವೆಂಕಟರಮಣ ಆಚಾರ್ಯರ ಹೆಸರನ್ನು ನೀವು ಎಷ್ಟು ಜನ ಕೇಳಿದ್ದೀರೋ ಬಿಟ್ಟಿದ್ದೀರೋ ಗೊತ್ತಿಲ್ಲ ವಿದ್ಯಾರ್ಥಿಗಳ ಪೈಕಿಯಲ್ಲಿ. ಆದರೆ ಅದ್ಭುತ ಪ್ರತಿಭಾಶಾಲಿಯಾಗಿದ್ದರು, ತುಂಬ ಓದ್ಕೊಂಡಿದ್ದಂಥ ಜ್ಞಾನಿ. ಅವರು ಬೇರೆ ಬೇರೆ ಹೆಸರುಗಳು, ಸುಮಾರು 17 ಬೇರೆ ಬೇರೆ ಹೆಸರುಗಳಲ್ಲಿ ಅವರು ಲೇಖನಗಳನ್ನು ಬರೆದರು. ಕಸ್ತೂರಿ ಪತ್ರಿಕೆಯ ಸಂಪಾದಕರಾಗಿದ್ದರು. ಆ ಕಾಲದಲ್ಲಿ ಅದು ಕನ್ನಡದ ಏಕೈಕ ಡೈಜೆಸ್ಟ್ ಆಗಿತ್ತು. ರಾಧಾರಮಣ ಅನ್ನೋ ಹೆಸರಲ್ಲಿ, ಮುರಳೀಧರ ಅನ್ನೋ ಹೆಸರಲ್ಲಿ ಕೂಡ ಅವರು ಲೇಖನಗಳನ್ನು ಬರೆದಿದ್ದಾರೆ.
ತಮ್ಮ ಸೃಜನಶೀಲ ಪ್ರತಿಭೆಯನ್ನು ಈ ಪುಸ್ತಕಗಳನ್ನು ಬರೆಯುವಲ್ಲೂ ಕೂಡ ಕಮರ್ಷಿಯಲ್ ಆಗಿ ಬಳಸ್ಕೊಂಡು ಉಪಯೋಗಿಸ್ಕೊಂಡವರು ಇದ್ದಾರೆ. ರಜನೀಶನ ಹುಡುಗಿಯರು ಇಂಥ ಪುಸ್ತಕ ಓದಿ ಯಾರಿಗೇನಾಗಬೇಕಾಗಿದೆ? ಬರೆದ್ರು, ಒಬ್ರು ಪ್ರಕಟಿಸಿದ್ರು, ಸಾವಿರಾರು ಪ್ರತಿಗಳು ಖರ್ಚಾದವು. ಹೀಗೆ ಮಾಡದೆ ಬದುಕೋದಿದೆಯಲ್ಲ, ಅದು ದೊಡ್ಡದು. ಇವರು DVG ಅವರು ಪತ್ರಿಕೆ ನಡೆಸಿದ ವಿಷಯನ ಹೇಳಿದರು. DVG ಅವರಿಗೆ ಇದ್ದಂಥ ಕಷ್ಟಗಳನ್ನು ನೋಡಿ ವಿಶ್ವೇಶ್ವರಯ್ಯನಂಥವ್ರು, ಮಿರ್ಜಾ ಇಸ್ಮಾಯಿಲ್ನಂಥವ್ರು ಅವರಿಗೆ ಕೆಲವು ಚೆಕ್ಗಳನ್ನು ಕಳಿಸಿದರೆ ಕೊನೆವರೆಗೂ ಆ ಚೆಕ್ಗಳನ್ನು ಅವ್ರು ಕ್ಯಾಶ್ ಮಾಡಿಸ್ಕೊಳ್ಳೇ ಇಲ್ಲ. ಮನೇಲಿದ್ದ ಟ್ರಂಕ್ನಲ್ಲಿ ಹಾಗೆ ಹಾಕಿದ್ರು. ಆಮೇಲೆ ಅದನ್ನು ಟ್ರಂಕ್ ಓಪನ್ ಮಾಡಿ ನೋಡಿದರೆ ಆ ಚೆಕ್ಗಳೆಲ್ಲ ಹಾಗೇ ಇತ್ತು. ಇಷ್ಟು ಪ್ರಾಮಾಣಿಕತೆ ಎಷ್ಟು ಜನ ಪತ್ರಕರ್ತರಲ್ಲಿ, ಮಾಧ್ಯಮದಲ್ಲಿ ಕೆಲಸ ಮಾಡೋರಲ್ಲಿ ನಾವಿವತ್ತು ನಿರೀಕ್ಷಿಸೋದಕ್ಕೆ ಸಾಧ್ಯ? ಪತ್ರಿಕಾ ರಂಗದಲ್ಲಿ ಇದ್ದು ಒಳ್ಳೆಯ ಭಾಷಾ ಪ್ರೌಢಿಮೆ, ಸರಸವಾಗಿ ಬರೆಯಬಲ್ಲಂಥ ಸಾಮರ್ಥ್ಯವನ್ನು ಹೊಂದಿದ್ದೂ ಕೂಡ ಉತ್ತಮ ಕೃತಿಗಳನ್ನು ಬರೆಯಲಾರದೆ ಹೋದಂಥವರು ಇದ್ದಾರೆ. ಉದಾಹರಣೆಗೆ TS Ramachandra Rao ಪ್ರಜಾವಾಣಿಯಲ್ಲಿ ಚೂಬಾಣ ಅಂಕಣ ಅನೇಕ ಬಾರಿ ಅಸೆಂಬ್ಲಿಯಲ್ಲಿ ಪ್ರಸ್ತಾಪ ಆಗಿತ್ತು. ಯಾಕೆಂದರೆ ಆ ಕೆಲಸವೇ, ಆ ಚಿಂತನೆಯೇ ಅವರನ್ನು ಪೂರ್ತಿ ಸಮಯವನ್ನು ತಿಂದುಬಿಡ್ತಾ ಇತ್ತು. ಹೀಗೆ ಓದುಗರನ್ನು ತುಂಬ ಆಕರ್ಷಿಸುವ ಹಾಗೆ ಬರೆದಂಥ ಪತ್ರಕರ್ತರು ಅಂದರೆ ಒಂದು ಪಾವೆಂ ಆಚಾರ್ಯರು, ಲಂಕೇಶ್ ಮತ್ತು ರವಿ ಬೆಳಗೆರೆ. ಹೀಗೆ ಈ ಲೇಖಕರು ಯಾಕೆ ಜನಪ್ರಿಯರಾದರು, ಯಾಕೆ ಅವರ ಕಾರಣದಿಂದಾಗಿ, ಒಬ್ಬ ವ್ಯಕ್ತಿಯ ಕಾರಣದಿಂದಾಗಿ ಒಂದು ಪತ್ರಿಕೆ ಎದ್ದು ನಿಲ್ಲುವ, ಮಾರ್ಕೆಟ್ನಲ್ಲಿ ಉಳಿದ ಪತ್ರಿಕೆಗಳಿಗೆ ಕಾಂಪಿಟೇಷನ್ ಕೊಡುವಂತಹ ಮಟ್ಟಕ್ಕೆ ಯಾಕೆ ಬೆಳೀತು ಅಂದರೆ ಅದಕ್ಕೆ ಅವರಿಗಿದ್ದಂಥ ಅಪಾರವಾದಂಥ ಲೋಕಜ್ಞಾನ.